ಸರ್ ನಮಸ್ತೆ. ನೋಡಿದರೆ ಆ, ಸೈದಾಪುರದಿಂದ ಒಂದು ಬಸ್ಸಲ್ಲಿ ಒಬ್ಬ ಮಹಿಳೆ ಆ, ಪ್ರಯಾಣ ಮಾಡ್ತಾಳೆ.
ಹೌದು.
ಆ ಒಂದು ಪ್ರಯಾಣ ಮಾಡೋ ಸಂದರ್ಭದಲ್ಲಿ ಆ ಅಮ್ಮಗ ಏಕಾಏಕಿಯಾಗಿ ಬ್ಯಾನಿ ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಬಸ್ ನೇರವಾಗಿ ನಿಮ್ಮ ಆಸ್ಪತ್ರೆಗೆ ಬರುತ್ತೆ. ಅದು ಹೇಗೆ ಸರ್?
ಆ, ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಿವಕುಮಾರ್. ನಾನು ವಿಶೇಷ ಅಧಿಕಾರಿ, ಎಮ್ ಸಿ ಎಚ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಯಾದಗಿರಿ ಮೆಡಿಕಲ್ ಕಾಲೇಜು.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಶೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ. ಶ್ರೀದೇವಿ ಇಂಡಸ್ಟ್ರೀಸ್, ಯರಗೋಳ ಮತ್ತು ಯಾದಗಿರಿ. ಸಂಪರ್ಕಿಸಿ. M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ. ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
So ನಿನ್ನೆ ಸುಮಾರು ಎರಡೂವರೆ ಗಂಟೆಗೆ ಆ, ಒಂದು bus, K S R T C bus ನಮ್ಮ ಹಾಸ್ಪಿಟಲ್ ಎದುರುಗಡೆ, ಗೇಟ್ ಎದುರುಗಡೆ ನಿಂತಿತ್ತು. ಸೊ ನಾನು ಜಸ್ಟ್ ಅಲ್ಲೇ ನಿಂತ್ಬಿಟ್ಟು ಕೇಳಿದೆ ಯಾಕೆ ಅಂತ. ಸೊ ಒಂದು ಗರ್ಭಿಣಿ ಬ್ಲೀಡಿಂಗ್ ಆಗ್ತಿದೆ, ಸೊ ಅವ್ರಿಗೆ ಕರ್ಕೊಂಡು ಬಂದಿದ್ದೀವಿ ಅಂತ. ಸೊ ನಮ್ಮದು ಸ್ಟಾಫಿಗೆ ನಾನು ಕರೆಸ್ಬಿಟ್ಟು ವೀಲ್ ಚೇರಲ್ಲಿ ಬೇಗ ಪೇಷಂಟಿಗೆ ನಮ್ಮ ಲೇಬರ್ ರೂಮಿಗೆ ಶಿಫ್ಟ್ ಮಾಡಿದೆ. ಸೊ ಅವಳ ಹೆಸರು ಪವಿತ್ರ ಅಂತ. ಅವಳು ಐದನೇ ಗರ್ಭಿಣಿ ಇದ್ಲು. ಮುನ್- ಮುಂಚೆ ನಾಲ್ಕು ಮಕ್ಕಳಿದ್ವು. ಸೊ ಅವಳಿಗೆ ಡೇಟ್ ಬಂದುಬಿಟ್ಟು ಮುಂದಿನ ತಿಂಗಳು ಡಿಸೆಂಬರ್ ಇಪ್ಪತ್ತಿತ್ತು. ಈಗ ಒಂದು ತರ್ಟಿ ಸಿಕ್ಸ್ ವೀಕ್ಸ್, ಮೂವತ್ತಾರು ವಾರ ಗರ್ಭಿಣಿ ಅವಳು. ಸೊ ಬ್ಲೀಡಿಂಗ್ ಆಲ್ಮೋಸ್ಟ್ ಅವಳು ಲೇಬರ್ ಪೇನಲ್ಲೂ ಇದ್ಲು ಅವಳು. ಸೊ ಸುಮಾರು ಬ್ಲೀಡಿಂಗ್ ಅವ್ರದ್ದು ಮುಂಚೆನೇ ರಕ್ತ ಕಡಿಮೆ ಇತ್ತು. ಸೊ ತಕ್ಷಣ ನಾವು ಬ್ಲಡ್ ಎಲ್ಲ ಇನ್ವೆಸ್ಟಿಗೇಷನ್ಸ್ ಕಳಿಸ್ಬಿಟ್ಟು ಬ್ಲಡ್ ನಮ್ಮ ಆ್ಯಂಬುಲೆನ್ಸಲ್ಲಿ ನಾವು ಅರೇಂಜ್ ಮಾಡಿ, ಸೊ ತಕ್ಷಣ ಬ್ಲಡ್ ಸ್ಟಾರ್ಟ್ ಮಾಡಿದ್ವಿ. ಸೊ ಆಮೇಲೆ within one and half hour, ನಾಲ್ಕು ಗಂಟೆ ಸುಮಾರು, ನಾಲ್ಕೂವರೆ ಸುಮಾರು ಅವಳು ಗಂಡು ಮಗುವಿಗೆ ಜನ್ಮ ನೀಡಿದ್ಲು. ಸೊ ಗಂಡು ಮಗು ಹುಟ್ಟಿದ ತಕ್ಷಣ ನಾವು ಎನ್ ಐ ಸಿ ಯುಗೆ, ಎಸ್ ಎನ್ ಸಿ ಯುಗೆ ಶಿಫ್ಟ್ ಮಾಡಿದ್ದೀವಿ. ಸೊ ಈಗ ಮಗು ಆಕ್ಸಿಜನಲ್ಲಿದೆ. ಸೊ ಮಗುವಿಂದಲ್ಲಿ ಪಿಡಿಯಾಟ್ರಿಕ್ ಡಿಪಾರ್ಟ್ಮೆಂಟ್ ಅವ್ರು ನೋಡ್ತಾ ಇದ್ದಾರೆ. ತಾಯಿ ಒಂದು ಬ್ಲಡ್ ಆದಮೇಲೆ ಈಗ H B nine point eight ಬಂದಿದೆ, ಅವಳು ಸ್ಟೇಬಲ್ ಇದ್ದಾಳೆ. ಸೊ ಒಂದು ಎರಡು ಮೂರು ದಿವಸ ನಾವು ಇಲ್ಲಿ ಏನು ಅಬ್ಸರ್ವೇಷನ್ ಇಡಬೇಕಾಗಿ ಬರುತ್ತೆ. ಸೊ ನಿನ್ನೆ ಡ್ರೈವರು ಮತ್ತು ಕಂಡಕ್ಟರ್, ಅವ್ರ ಹೆಸರು ಮನೋಜು ಮತ್ತು ರಜಾಕ್ ಪಟೇಲ್. ಸೊ ಅವರಿಗೆ ನಮ್ಮ ಹಾಸ್ಪಿಟಲ್ ವತಿಯಿಂದ ಈ ಈ ಪೇಷಂಟಿಗೆ ಡೈರೆಕ್ಟ್ಲಿ ಇಲ್ಲಿವರೆಗೂ ತಂದಿದ್ದಕ್ಕೆ ನಮ್ಮ ಹಾಸ್ಪಿಟಲ್ ವತಿಯಿಂದ ಧನ್ಯವಾದಗಳು ಹೇಳೋಕ್ಕೆ ನಾನು ಬಯಸ್ತೇನೆ.
ಒಂದು ಜೀವ ಉಳಿಸಿದ್ದಾರೆ.
ಜೀವ ಉಳಿಸಿದ್ದಾರೆ. ತಾಯಿ ಮತ್ತು ಮಗಳ ಜೀವ ಇಬ್ಬರದು ಉಳಿಸಿದ್ದಾರೆ. ಯಾಕಂದರೆ ತಾಯಿ ಬ್ಲೀಡಿಂಗು ಮುಂಚೆನೇ ಮಾ ಪ್ಲಾಸಂಟ ಅದು ಮುಂಚೆನೇ ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅವಳು ಫುಲ್ ಬ್ಲೀಡಿಂಗ್, ನಾವು ಅಲ್ಲಿ ಬಸ್ಸಲ್ಲಿ ಸೀಟ್ ಮೇಲೆಲ್ಲ ಪಾಪ ಬ್ಲಡ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಅವರಾಗೆ ಅವರು ಹೆಲ್ಪ್ ಮಾಡಿ ಪೇಷಂಟಿಗೆ ನಮ್ಮ ಇದರಲ್ಲಿ ವೀಲ್ ಚೇರಿಗೆ ತರೋಕ್ಕೆ ನಾನು ಅಲ್ಲೇ ಇದ್ದೆ.
ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ ಸಮಯ ಕರೆಕ್ಟ್ ಸಮಯ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಕ್ಕೆ.
ಅವ್ರು ಡೈರೆಕ್ಟ್ ಬಸ್ ಇಲ್ಲಿಗೆ ಬಂದು ಸರ್, ಎಲ್ಲಿ ನಿಲ್ಲಿಸಲ್ಲ ನಡ್ಬರ್ಕ?
ಇಲ್ಲಿಗೆ ಬಂದಿದ್ದಾರೆ. ಇಲ್ಲ ಇಲ್ಲ, ಪೇಷಂಟಿಗೋಸ್ಕರ ಪಾಪ ಇಲ್ಲಿವರೆಗೂ ತಂದು ಬಿಟ್ಟಿದ್ದಾರೆ.
ಅದರಲ್ಲಿ ಪ್ಯಾಸೆಂಜರ್ ಇದ್ರೂ ಅವ್ರು ನಿಲ್ಲಿಸಿಲ್ಲ ಅಂತೇಳಿ ಬೇರೆ ಕಡೆ, ಯಾಕಂದರೆ ಈಗ ಸಮಯ ಎಲ್ಲ ವ್ಯರ್ಥ ಆಗುತ್ತೆ ಅಂತೇಳಿ ಏನು.
ಹೌದು ಹೌದು, ಬೇರೆ ಕಡೆ ಇಲ್ಲ. ಹೌದು ಹೌದು. ಸೊ ಅದಕ್ಕೋಸ್ಕರ ಇಬ್ಬರದ್ದು ಮಗುವಿನ ಜೀವನೂ ಉಳಿದಿದೆ, ತಾಯಿ ಮತ್ತು ಮಗು ಜೀವ ಇಬ್ಬರದ್ದು ಉಳಿದಿದೆ.
ಹಾಂ
ಸೊ ನಾವು ಇಬ್ಬರು ತಾಯಿಂತೂ ಸ್ಟೇಬಲ್ ಇದ್ದಾರೆ, ಮಗು ಆಕ್ಸಿಜನ್ ಅಬ್ಸರ್ವೇಷನಲ್ಲಿ ಆಕ್ಸಿಜನಲ್ಲಿದೆ.
ಹ್ಞೂ
ಸೊ ನೋಡಿಬಿಟ್ಟು.
ಪೇಷಂಟ್ ಯಾವ ಸರ್ ಪೇಷಂಟ್?
ಪೇಷಂಟು ಸೈದಾಪುರ್ ಹತ್ರ, ಹಾಂ, ಮಲಾರ್.
ಮಲ್ಲ. ತಮ್ಮ ಹೆಸರು sir?
Doctor Shivakumar.
Thank you sir.